ಹರೇ ಶ್ರೀನಿವಾಸ. ಎಲ್ಲ ನನ್ನ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಾಳೆ ಶ್ರೀ ನರಸಿಂಹದೇವರ ಒಂದು ಅವತಾರವಾಗಿರ್ತಕ್ಕಂಥ ಪರ್ವಕಾಲ ಶ್ರೀ ನರಸಿಂಹ ಜಯಂತಿ. ಈ ಒಂದು ಶುಭ ದಿನದಿಂದ ನಾನು ಈ Adhyatma Sudha ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಶ್ರೀ ಜಗನ್ನಾಥದಾಸರು ರಚಿಸಿರುವಂಥ ನಮ್ಮ ಹರಿದಾಸ ಸಾಹಿತ್ಯದ ಮೇರು ಕೃತಿಯಾಗಿರ್ತಕ್ಕಂಥ ಹರಿಕಥಾಮೃತ ಸಾರದ ಒಂದು ಅರ್ಥ ಚಿಂತನೆಯನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದೇನೆ. ಅಂದ್ರೆ ಮೊದಲನೇ ಸಂಧಿಯಿಂದ, ಮಂಗಳಾಚರಣ ಸಂಧಿಯಿಂದ ಪ್ರತಿಯೊಂದು ನುಡಿಯ ಶಬ್ದಾರ್ಥ, ಭಾವಾರ್ಥ ಮತ್ತು ಅದರಲ್ಲಿರ್ತಕ್ಕಂಥ ವಿಶೇಷವಾದ ಒಂದು ಅಂಶಗಳನ್ನು, ನನಗೆ ತಿಳಿದ ಎರಡು ವಿಷಯಗಳನ್ನು ನಾನು ನಿಮ್ಮೆಲ್ಲರ ಮುಂದೆ ಹಂಚ್ಕೋಬೇಕು ಅಂತ ಒಂದು ಭಗವಂತನ ಒಂದು ಅನುಗ್ರಹದಿಂದ, ಪ್ರೇರಣೆಯಿಂದ ನಾವೊಂದು ಸಂಕಲ್ಪವನ್ನು ಮಾಡಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಪ್ರೋತ್ಸಾಹ ನನಗೆ ಇರಲಿ ಅಂತಿಕೊಂಡು ನಾನು ತಮ್ಮೆಲ್ಲರಿಗೂ ಈ ಒಂದು ನನ್ನ ಯೂಟ್ಯೂಬ್ ವಾಹಿನಿಯ ಮೂಲಕ ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಹರಿವಾಯು ಗುರುಗಳ ಅನುಗ್ರಹದಿಂದ ನನಗೆ 32 ಸಂಧಿಗಳು ಕೂಡ ಏನದ ಕಂಠಸ್ಥ ಆಗಿದೆ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಸುಮಾರು 2012ನೇ ಇಸ್ವಿ ಒಳಗೆ ಶ್ರೀ ಪಂಡಿತ ಪ್ರಮೋದಾಚಾರ್ ಪೂಜಾರ್, ಅಂದ್ರೆ ಈಗಿನ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು, ಸೌರಭ ಒಂದು ದಾಸ ಸಾಹಿತ್ಯ ವಿದ್ಯಾಲಯವನ್ನು ನಮ್ಮ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿರ್ತಕ್ಕಂಥ ಒಂದು ಪಂಡಿತೋತ್ತಮರು, ಗುರುಗಳು, ನಮ್ಮ ಗುರುಗಳು. 2012ನೇ ಇಸ್ವಿ ಒಳಗೆ ಹರಿಕಥಾಮೃತ ಸಾರದ ಕಾರ್ಯಾಗಾರ ಅಂತಿಕೊಂಡು ಎಲ್ಲ ಊರುಗಳಲ್ಲಿ ಮಾಡಿ ಅದು ಹರಿಕಥಾಮೃತ ಸಾರದ ಒಂದು ರುಚಿಯನ್ನು ನಮಗೆ ಕೊಟ್ಟಿರ್ತಕ್ಕಂಥ ಗುರುಗಳು. ಆವಾಗ ಒಂದು ಅವರು 5 ಸಂಧಿ, ಒಂದು ಪ್ರತಿಯೊಂದು ಸಂಧಿಯೊಳಗೆ 5 ನುಡಿಗಳನ್ನು ಅವರು ನಮ್ಗೆ ಕಂಠಪಾಠ ಮಾಡ್ಲಿಕ್ಕೆ ಹೇಳಿದರು. ಆದ್ರೆ ಒಂದು ಭಗವಂತನ ಗುರುಗಳ ಪ್ರೇರಣೆಯಿಂದ ಒಂದು ಪ್ರತಿಯೊಂದು ಸಂಧಿನೂ ಕೂಡ ನಾನು ಎಲ್ಲ ನುಡಿಗಳನ್ನು ಕಂಠಪಾಠ ಮಾಡಿ 32 ಸಂಧಿಗಳು ಕೂಡ ಆ ಭಗವಂತ ನನ್ನೊಳಗೆ ನಿಂತು ಒಂದು ಕಂಠಸ್ಥವನ್ನು ಮಾಡಿಸಿದ್ದಾನೆ. ಆಮೇಲೆ ಮುಂದೆ ಮಾನ್ವಿ ಒಳಗೆ ನಮ್ಗೆ ಗುರುಗಳು ನಮ್ಗೆ ಅದನ್ನು 32 ಸಂಧಿಯ ಮಂಗಳವನ್ನು ಮಾಡಿಸಿದ್ರು ಪ್ರಮೋದಾಚಾರ್ಯ ಪೂಜಾರವರಿಗೆ. ಅದಕ್ಕೆ ನನಗೆ ಹರಿಕಥಾಂಸಾರದ ಒಂದು ರುಚಿಯನ್ನು ಹಚ್ಚಿಸಿ 32 ಸಂಧಿಗಳು ಕೂಡ ನನಗೆ ಕಂಠಸ್ಥ ಆಗುವಂತೆ ನನಗೆ ಪ್ರೇರಣೆ ಮಾಡಿರ್ತಕ್ಕಂಥ ನನ್ನ ಗುರುಗಳಾದ ಪಂಡಿತ ಪೂಜಾ ಪ್ರಮೋದಾಚಾರ್ಯ ಪೂಜಾರವರಿಗೂ ಕೂಡ ನಾನು ನನ್ನ ಅನಂತನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮುಂದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಾನ ಮಂತ್ರಾಲಯದೊಳಗೆ 32 ಸಂಧಿಗಳ ಒಂದು ಪರೀಕ್ಷೆಯನ್ನು ಕೊಟ್ಟು ಅದರಲ್ಲಿ ಕೂಡ ನನಗೆ ಒಂದು ಹೆಚ್ಚಿನ ಒಂದು ಮಾರ್ಕ್ಸ್ ಬಿದ್ದು ಗುರುಗಳ ಒಂದು ಅನುಗ್ರಹ ಕೂಡ ನನಗೆ ಮಂತ್ರಾಲಯದೊಳಗೆ ಸಿಕ್ಕಿರ್ತಕ್ಕಂಥ ಒಂದು ಭಾಗ್ಯ ನನ್ನದಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಗುರುಗಳ ಸನ್ನಿಧಾನದೊಳಗೆ ಒಂದು ಅಕ್ಷರ ಕೂಡ ನಾವು ಮಾಡಿದ್ರು, ಒಂದು ಅಲ್ಲಿ ಪಠಣ ಮಾಡಿದ್ರು ಕೂಡ ನಮ್ಗೆ ಅನಂತ ಪುಣ್ಯ ಅದ. ಅಂಥದ್ರೊಳಗೆ ಎಷ್ಟೋ ಜನರೊಳಗೆ 5 ಮಂದಿನ ಮಾತ್ರ ಅಲ್ಲಿ ಗುರುಗಳ ಮುಂದೆ ಚೀಟಿಯನ್ನು ಹಾಕಿ ಸೆಲೆಕ್ಟ್ ಮಾಡಿದ್ರು. ಅದರೊಳಗೆ ನಂದು ಕೂಡ ಸೆಲೆಕ್ಟ್ ಆಗಿತ್ತು 2017ನೇ ಇಸ್ವಿ ಒಳಗೆ ಚಾತುರ್ಮಾಸ ಸಂದರ್ಭದೊಳಗೆ. ಅದಕ್ಕೆ ಗುರುಗಳ ಮುಂದೆ 32 ಸಂಧಿನೂ ಕೂಡ ನಾನು ಕಂಠಸ್ಥ ಪರೀಕ್ಷೆಯನ್ನು ಕೊಟ್ಟು ಒಂದು ಗುರುಗಳ ಅನುಗ್ರಹ ಆಗಿದೆ. ಆಮೇಲೆ ಮುಂದೆ ವ್ಯಾಸನಕರೆ ಪ್ರಭಂಜನಾಚಾರ್ಯ ಅವ್ರ ಕಡೆಯಿಂದ ಕೂಡ ಪರೀಕ್ಷೆ ಆಗಿ ಅಂತ ಪಂಡಿತೋತ್ತಮರ ವಿದ್ವಾಂಸರ ಒಂದು ಕಾರುಣ್ಯ ಅನುಗ್ರಹ ಕೂಡ ನನಗಾಗ್ಯದ ಅಂತ ಹೇಳ್ಬೋದು. ಒಂದೆಲ್ಲರ ಗುರುಗಳ ಅನುಗ್ರಹದಿಂದ. ಮತ್ತು ಅಷ್ಟೇ ಅಲ್ಲದೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮದು ಹರಿದಾಸರು ಅಂತಂದ್ರೆ ನಮ್ಮ ಮನೆತನದ ಒಂದು ನಮ್ಮ ಮಹಾಪುರುಷರು ಅಂದ್ರೆ ಅಪರೋಕ್ಷ ಜ್ಞಾನಿಗಳು, ಭಗವಂತನ ಸಾಕ್ಷಾತ್ಕರಿಸಿಕೊಂಡಿರ್ತಕ್ಕಂಥ ಸತ್ಪುರುಷರಾಗಿರ್ತಕ್ಕಂಥ ಕಾಖಂಡಿಕೆಯ ಒಂದು ಮಹಿಪತಿ ದಾಸರ ಒಂದು ವಂಶದಲ್ಲಿ ಬಂದಿರತಕ್ಕಂಥ ನಮಗೆ ಮಹಿಪತಿ ದಾಸರ ಒಂದು ವಿಶೇಷ ಅನುಗ್ರಹದಿಂದ ಈ ಒಂದು ಹರಿಕಥಾಮೃತಸಾರ 32 ಸಂಧಿಗಳು ಕೂಡ ನನಗೆ ಕಂಠಸ್ಥ ಆಗಲಿಕ್ಕೆ ಗುರುಗಳ ಅನುಗ್ರಹ ಆಯಿತು. ಈ ಎಲ್ಲ ಗುರು ರಾಘವೇಂದ್ರ ಸ್ವಾಮಿಗಳು, ಗುರು ಮಹಿಪತಿ ದಾಸರು, ಆಮೇಲೆ ಸಕಲ ಹರಿವಾಯು ಗುರುಗಳ ಅನುಗ್ರಹದಿಂದ 32 ಸಂಧಿಗಳು ನನಗೆ ಭಗವಂತನೊಳಗೆ ನಿಂತ ಹರಿವಾಯು ಗುರುಗಳು ನನ್ನೊಳಗೆ ನಿಂತು ಮಾಡಿಸಿದ್ದಾರೆ. ಅದಕ್ಕೆ ನನಗೆ ತಿಳಿದ ಎರಡು ವಿಷಯಗಳನ್ನು, ನಾನು ಗುರುಗಳ ಮೂಲಕ ತಿಳ್ಕೊಂಡಿರ್ತಕ್ಕಂಥ ಎರಡು ವಿಷಯಗಳನ್ನು ಹರಿಕಥಾಂಸಾರದಲ್ಲಿ ಬಂದಿರತಕ್ಕಂಥ ತಮ್ಮ ವಿಷಯಗಳನ್ನು ತಮ್ಮೆಲ್ಲರ ಮುಂದೆ ಹಂಚ್ಕೋಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇನೆ. ಅಂದರೆ ಅಧ್ಯಯನ ಜ್ಞಾನ ಅನ್ನೋದು ಅದು ನಿಂತ ನೀರಾಗಬಾರ್ದು. ನಮಗೆ ತಿಳಿದ ವಿಷಯವನ್ನು ನಾವು ಇನ್ನೊಬ್ಬರ ಮುಂದೆ ಹಂಚ್ಕೋಬೇಕು ಅಂದ್ರೆ ಅದರಿಂದ ನಾವು ಹೆಚ್ಚು ನಮ್ಗೆ ಅಧ್ಯಯನನೂ ಕೂಡ ಆಗ್ತದೆ, ಇನ್ನೊಬ್ಬರ ಮುಂದೆ ಅದು ಹೇಳಿದ ಪುಣ್ಯನೂ ಕೂಡ ನಮ್ಗೆ ಸಿಗ್ತದೆ. ಅದಕ್ಕೆ ಈ ಒಂದು ಸಂಕಲ್ಪಕ್ಕೆ ನಾನು ಸಂಕಲ್ಪವನ್ನು ಮಾಡಿದ್ದೇನೆ, ಈ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೇನೆ ಅಂತ ಹೇಳ್ಬೋದು. ಹರಿಕಥಾಮೃತ ಸಾರ ಅದು ಗ್ರಂಥನ ಹೇಳ್ತದ, ಅದು ನಮ್ಗೆ ಮೋಕ್ಷಕ್ಕೆ ಕರ್ಕೊಂಡು ಹೋಗುವಂಥ ಹರಿಕಥಾಮೃತಸಾರ ಗ್ರಂಥ ಬಹಳ ಒಂದು ಅವ್ರದ ಮಹತ್ವದ. ಅದನ್ನ ಫಲಸ್ತುತಿಯೊಳಗೆ ನಮ್ಗೆ ಶ್ರೀಧ ವಿಠಲ ದಾಸರು ನಮ್ಗೆ ತಿಳಿಸಿಕೊಡ್ತಾರ. ಅದು ಹರಿಕಥಾಮೃತಸಾರ ಯಾರು ನಿತ್ಯ ಪಾರಾಯಣ ಮಾಡ್ತಾರೋ ಅವರನ್ನ ಭಗವಂತ ಕೈ ಹಿಡಿದು ನಡೆಸ್ತಾನಂತ, ಅವರ ಮನೆಯೊಳಗ ನರ್ತನವನ್ನ ಮಾಡ್ತಾನ ಅಂತ ಹೇಳ್ತಾರ. ಆಮೇಲೆ ನಿತ್ಯದಲ್ಲಿ ಗಂಗಾ ಸ್ನಾನ ಮಾಡಿರ್ತಕ್ಕಂಥ ಪುಣ್ಯ ಒಂದು ಹರಿಕಥಾಮೃತಸಾರ ಪಾರಾಯಣದಿಂದ ಬರ್ತದೆ ಅಂತ ಹೇಳ್ತಾರ. ಹರಿಕಥಾಮೃತಸಾರ ನಾವು ಅದನ್ನ ಪಾರಾಯಣ ಮಾಡ್ತಾ ಹೋದಂಗನೇ ಏನದ ನಮ್ಮೊಳಗೆ ನಮಗೆ ಗೊತ್ತಿರ್ಲಾರ್ದಂಗೆ ಅನೇಕ ಬದಲಾವಣೆಗಳು ನಮ್ಮೊಳಗೆ ತಾನಿಂದ ತಾನೇ ಅದು ಆಗ್ತಾನೆ ಹೋಗ್ತದ. ಅನೇಕ ನಮ್ಮ ಅನಿಷ್ಟ ನಿವೃತ್ತಿ, ಇಷ್ಟ ಪ್ರಾಪ್ತಿ ಎಲ್ಲವನ್ನು ತಂದು ಕೊಡ್ತಕ್ಕಂಥದ್ದು ಒಂದು ಮಹತ್ವವಾದ ಮೇರು ಗ್ರಂಥನ ಹರಿಕಥಾಮೃತಸಾರ ಜಗನ್ನಾಥದಾಸರು ನಮಗಾಗಿ ಕೊಟ್ಟಿರ್ತಕ್ಕಂಥದ್ದು ಒಂದು ನಮ್ಮೆಲ್ಲರ ಒಂದು ಅಹೋಭಾಗ್ಯ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಮೊದಲನೇ ಸಂಧಿಯಿಂದ ಮೊದಲನೇ ನುಡಿಯಿಂದ ಎಲ್ಲ ಒಂದು ಭಾವಾರ್ಥ ಶಬ್ದಾರ್ಥಗಳನ್ನು ಕೂಡ ತಿಳಿದ ವಿಷಯಗಳನ್ನು ನಾನು ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ನನಗೆ ಇರಲಿ ಅಂತ ನಾನು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಈಗ ಒಂದು ನರಸಿಂಹ ಜಯಂತಿ ಪ್ರಯುಕ್ತ ಕಾಖಂಡಿಕೆಯ ಶ್ರೀ ಕೃಷ್ಣದಾಸರು ಶೂರ್ಪಾಲಯ ನರಸಿಂಹದೇವರ ಮೇಲೆ ರಚಿಸಿರ್ತಕ್ಕಂಥ ಒಂದು ಪದ್ಯ. ಈ ಒಂದು ಪದ್ಯವನ್ನು ಕಾಖಂಡಿಕೆ ಕೃಷ್ಣದಾಸರು ಶೂರ್ಪಾಲಯ ಕ್ಷೇತ್ರದೊಳಗೆ ನಿಂತು ಹಾಡಿರ್ತಕ್ಕಂಥದ್ದು. ಶೂರ್ಪಾಲೆ ಅನ್ನೋದು ಅದು ಇಲ್ಲಿ ಉತ್ತರ ಕರ್ನಾಟಕದ ಬಾಗಲಕೋಟೆಯ ಜಿಲ್ಲೆಯ ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥ ಒಂದು ಪವಿತ್ರವಾದ ನರಸಿಂಹದೇವರ ಕ್ಷೇತ್ರ. ಅಲ್ಲಿ ಅಶ್ವತ್ಥ ವೃಕ್ಷದೊಳಗ ನರಸಿಂಹದೇವರ ಒಂದು ವಿಶೇಷ ಸನ್ನಿಧಾನ ಅಲ್ಲಿ ಇದೆ. ಮತ್ತು ಅಲ್ಲಿ ಲಕ್ಷ್ಮಿ ತೊಡೆ ಮೇಲೆ ಲಕ್ಷ್ಮೀ ದೇವಿಯನ್ನ ಕುಳಿತುಕೊಂಡಿರ್ತಕ್ಕಂಥ ಭಂಗಿಲಿರ್ತಕ್ಕಂಥ ಒಂದು ಸುಂದರವಾದ ಒಂದು ನರಸಿಂಹದೇವರ ಒಂದು ರೂಪ. ಆಮೇಲೆ ವಿದ್ಯಾಧೀಶ ತೀರ್ಥರು, ಯಾದವಾರ್ಯರು ಅಲ್ಲಿ ಅಲ್ಲಿ ಸಂದರ್ಶನ ಮಾಡಿ ಅನೇಕ ಒಂದು ಪವಾಡಗಳನ್ನು ನಡೆಸಿರ್ತಕ್ಕಂಥ ಕ್ಷೇತ್ರ ಶೂರ್ಪಾಲೆ ಕ್ಷೇತ್ರ. ಅದೇ ವಿದ್ಯಾಧೀಶ ತೀರ್ಥರು ತಮ್ಮ ತಾಯಿಯ ಒಂದು ಲಕ್ಷ ಬ್ರಾಹ್ಮಣ ಭೋಜನ ಹರಕೆಯನ್ನ ಶೂರ್ಪಾಲೆ ಒಳಗ ತೀರಿಸ್ತಾರ ಅಂತ ಹೇಳ್ತೀವಿ. ಯಾದವಾರ್ಯರು ಕೂಡ ಬಂದಲ್ಲಿ ದ್ವಾದಶಿ ದಿವಸ ಅದು ಲಕ್ಷ ಬ್ರಾಹ್ಮಣರ ಭೋಜನವನ್ನ ಮಾಡಿಸಿರ್ತಕ್ಕಂಥ ಸ್ಥಳ. ಯಾದವಾರರು ಒಂದು ಊಟಕ್ಕೂತ್ರ ಅವ್ರ ಎಲೆಯನ್ನ ತೆಗೆದ್ರೆ 1 ಲಕ್ಷ ಎಲೆಗಳು ಯಾದವಾರರ ಊಟ ಆದ ನಂತರ ಲಕ್ಷ ಎಲೆಗಳು ಬರ್ತಾವಂತ. ಒಂದು ಎಲೆ ಆಗೋಣ, ಒಂದ್ ಎಲೆ ಆಗೋಣ, ಒಂದ್ ಎಲೆ, ಹಿಂಗೆ ಲಕ್ಷ ಎಲಿ ಒಂದು ಯಾದವಾರರು ಒಬ್ರಿಗೆ ಊಟಕ್ಕೆ ಹಾಕಿದ್ರೆ ಲಕ್ಷ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿದಷ್ಟು ಒಂದು ಪುಣ್ಯ ಬರ್ತದೆ ಅಂತ ಹೇಳ್ತಾರ. ಅಂತ ಒಂದು ಕ್ಷೇತ್ರ ಅದು ಶೂರ್ಪಾಲಿ ಕ್ಷೇತ್ರದೊಳಗೆ ಈ ಒಂದು ವಿದ್ಯಾಧೀಶ ತೀರ್ಥರು ಯಾದವಾರರು ಮಾಡಿರ್ತಕ್ಕಂಥ ಕ್ಷೇತ್ರ. ಅಲ್ಲಿ ವಿದ್ಯಾಧೀಶರು ಸ್ಥಾಪಿಸಿರ್ತಕ್ಕಂಥ ಒಂದು ಹನುಮನ್ ದೇವರ ಮೂರ್ತಿ ಕೂಡ ಇದೆ. ಆಮೇಲೆ ಒಂದು ಕೃಷ್ಣಾ ನದಿ ದಂಡೆ ಮೇಲೆ ಹರಿತಕ್ಕಂಥ ಪವಿತ್ರವಾದ ಸುಂದರವಾದ ತಾಣ ಅಂತ ಹೇಳ್ಬೋದು. ಆ ಒಂದು ಕ್ಷೇತ್ರದ ಒಂದು ಪರಿಚಯವನ್ನು ನಾನು ಕ್ಷೇತ್ರದ ಒಂದು ವಿಡಿಯೋವನ್ನ ಈ ಒಂದು ಯೂಟ್ಯೂಬ್ ಒಳಗೆ ಬಿಟ್ಟಿದ್ದೆ. ಅದನ್ನ ಮತ್ತೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರ ಲಿಂಕವನ್ನು ಕಳಿಸ್ತೀನಿ. ಆ ಶೂರ್ಪಾಲ ಕ್ಷೇತ್ರವನ್ನ ನೀವೆಲ್ಲರೂ ಕೂಡ ನೋಡ್ಬೋದು. ಅದೇ ಕ್ಷೇತ್ರದ ಮೇಲೆ ಕಾಖಂಡಿಕ ಕೃಷ್ಣದಾಸರು ಒಂದು ಪದ್ಯವನ್ನು ರಚನೆ ಮಾಡ್ತಾರೆ. ಬಹಳ ಸುಂದರವಾಗಿ ಅಲ್ಲೇ ಹೇಳ್ತಾರ. ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹನಿಸಿ ಅಜಭವರ ತಂದೆ ಅಂತಿಕೊಂಡು ಹೇಳ್ತಾರ. ಸೂರ್ಪಾಲಿ ಒಳಗ ನೀ ಇಲ್ಲಿ ಕೇಳ್ತಾರ ಅವರು, ಪಲ್ಲವಿಯೊಳಗ ಹೇಳ್ತಾರ, ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ. ಅಂದ್ರ ನೀ ಶೂರ್ಪಾಲಿ ಕ್ಷೇತ್ರದೊಳಗ ಯಾಕೆ ಇಲ್ಲಿ ನಿಂತೆ ಅಂತಿಕೊಂಡು ಅಜಭವರ ತಂದೆ. ಅಜ ಅಂತಂದ್ರ ಬ್ರಹ್ಮದೇವರು, ಭವ ಅಂತಂದ್ರ ರುದ್ರದೇವರು, ಇವರ ತಂದೆಯಾಗಿರ್ತಕ್ಕಂಥ ನೀನು ಶೂರ್ಪಾಲಿ ಕ್ಷೇತ್ರದೊಳಗ ಯಾಕೆ ಇಲ್ಲಿ ನಿಂತೆ ಅಂತಿಕೊಂಡು ಒಳ್ಳೆ ಪ್ರಶ್ನೆಯನ್ನ ಮಾಡ್ತಾರ. ಮುಂದ ಮೊದ್ಲೇ ನುಡಿಯೊಳಗ ಹೇಳ್ತಾರ, ಹೊರೆಯಲೈ ತರಲು ಹಂಬಲಿಪ ಪ್ರಹ್ಲಾದಿಲ್ಲ, ದುರಿತ ಪರಿಹರಿಸಲಿಕ್ಕೆ ಹಿರಣ್ಯಕಾಸುರನಿಲ್ಲ, ಸುರರಿಗುಪಟಳವೇನುವಿಲ್ಲ, ಸ್ತಂಭ ಬಿರುದು ದೋರುವ ಅಹೋಬಲದ ಸ್ಥಳವಲ್ಲ ಅಂತಕೊಂಡು ಹೇಳ್ತಾರ. ಇಲ್ಲೇನು ಪ್ರಹ್ಲಾದ, ಅವಾಗ ಪ್ರಹ್ಲಾದನ ಸಂಬಂಧ ನೀನು ಏನ್ ಮಾಡಿದಿ, ಅಹೋಬಲ ಕ್ಷೇತ್ರದೊಳಗ ಅಲ್ಲಿ ನೀನು ಕಂಬದೊಳಗ ಉದ್ಭವಾದಿ. ಅಲ್ಲಿ ಯಾಕಪ್ಪ ಹಿರಣ್ಯಕಶಿಪು ಎಲ್ಲ ದೇವತೆಗಳಿಗೆ ಒಂದು ಉಪಟಳವನ್ನ ಕೊಡ್ತಿರ್ತಾನ, ಎಲ್ಲ ತೊಂದರೆಯನ್ನ ಕೊಡ್ತಿರ್ತಾನ. ಅದಕ್ಕೆ ಪ್ರಹ್ಲಾದನಿಗೋಸ್ಕರ ನೀನು ಸ್ತಂಭದೊಳಗಲ್ಲೇ ಅವತಾರ ಮಾಡಿ ಬಂದಿ. ಅದ್ರಲ್ಲಿ ಶೂರ್ಪಾಲಿ ಕ್ಷೇತ್ರದೊಳಗೆ ಏನದ, ಇಲ್ಲಿ ಪ್ರಹ್ಲಾದ ಇಲ್ಲ, ಆಮೇಲೆ ಇಲ್ಲಿ ಯಾರಿಗೋ ಹಿರಣ್ಯಕಶಿಪು ಹಿರಣ್ಯಕಾಸುರ ಇಲ್ಲ, ಹಿರಣ್ಯಕಶಿಪು ಇಲ್ಲ, ಯಾವ ದೇವತೆಗಳು ಏನೂ ಉಪಟಳವೂ ಇಲ್ಲ. ಆಮೇಲೆ ಇದನ್ನ ಮತ್ತೆ ಕಂಬ ಬಿರುದು ತೋರಿಸ್ಬೇಕಂದ್ರ ಇದು ಅಹೋಬಲ ಸ್ಥಳ ಅಂತೂ ಅಲ್ಲೇ ಅಲ್ಲ, ಇದು ಶೂರ್ಪಾಲಿ ಸ್ಥಳ, ಶೂರ್ಪಾಲಿ ಕ್ಷೇತ್ರ. ಅದಕ್ಕೆ ಇಲ್ಲಿ ಯಾಕೆ ನೀನು ನಿಂತೆ ಅಂತಿಕೊಂಡಿಲ್ಲೇ ಮೊದಲೇ ನುಡಿಯೊಳಗ ಪ್ರಶ್ನೆಯನ್ನ ಮಾಡ್ತಾರ. ಮುಂದ ಎರಡನೇ ನುಡಿ ಒಳಗೆ ಹೇಳ್ತಾರ, ಸಿರಿಯ ಮೋಹನ ನಿಮ್ಮ ರೂಪವನ್ನು ಆವರಿಸಿ, ಮರದ ಬೇರ್ಗಳೇ ಪಾದ ಕೊಂಬುಗಳ ಕರಧರಿಸಿ, ಶಿರಸಾಗ್ರ ಮಧ್ಯುದರ ವೆರಸಿ, ಪರ್ಣದಿರುವ ಅವಯವ ಮಾಡಿ ಪಾದಪೇಂದ್ರೆನಿಸಿ ಅಂತಿಕೊಂಡು ಹೇಳ್ತಾರ. ಅಂದ್ರ ಸೂರ್ಪಾಲಿ ಒಳಗ ವಿಶೇಷ ಏನಂತಂದ್ರ ಅಲ್ಲೊಂದು ಅಶ್ವತ್ಥ ವೃಕ್ಷ ಅದ. ಅಂದ್ರ ಹಿಂದಕ್ಕೊಮ್ಮೆ ಪರಶುರಾಮ ದೇವರು ಅಲ್ಲಿ ಬಂದಾಗ ಅವರ ಕಣ್ಣೀರಿನಿಂದ ಒಂದು ಅಲ್ಲಿ ಅಶ್ವತ್ಥ ವೃಕ್ಷ ಒಂದು ಉದ್ಭವ ಆಗ್ತದ. ಆ ಅಶ್ವತ್ಥ ವೃಕ್ಷದೊಳಗೆ ಏನದ, ಅದೇ ಅಶ್ವತ್ಥ ವೃಕ್ಷ ಆಕಾರದೊಳಗಲ್ಲೇ ನರಸಿಂಹ ದೇವರು ನೆಲೆ ನಿಂತಾರ ಅಂತಿಕೊಂಡು ಅಲ್ಲೇ ಸ್ಥಳ ಮಹಾತ್ಮೆಯನ್ನ ಹೇಳ್ತಾರ. ಅದಕ್ಕ ಅಶ್ವತ್ಥ ವೃಕ್ಷದನ್ನು ನರಸಿಂಹ ದೇವರಿಗೆ ಹೇಗೆ ಒಂದು ಹೋಲಿಸಿ ಹೇಳ್ತಾರ ಅಂದ್ರ, ಅಲ್ಲಿ ಕೊಂಬುಗಳು, ಅಲ್ಲಿ ಮರಕ್ಕೇನೋ ಕೊಂಬುಗಳಿರ್ತಾವ, ಅವೆಲ್ಲವೂ ಕೂಡ ಏನದ ಭಗವಂತನ ಕರಗಳು ಅಂತ, ನರಸಿಂಹದೇವರ ಕೈಗಳು ಅಂತಿಕೊಂಡು ಹೇಳ್ತಾರ. ಆಮೇಲೆ ಶಿರಸಾಗ್ರ ಮಧ್ಯುದರ ಬೆರಸಿ, ಮ್ಯಾಲೆ ಒಂದು ಗಿಡದ ತುದಿ ಏನಿರ್ತದ ಅದು ಭಗವಂತನ ತಲೆ ಅಂತ ಹೇಳ್ತಾರ. ಆಮೇಲೆ ಮಧ್ಯಭಾಗ ಏನದ ಅದು ನಿನ್ನ ಉದರ ಹೊಟ್ಟೆ ಅಂತಿಕೊಂಡು ಹೇಳ್ತಾರ. ಆಮೇಲೆ ಪರ್ಣದಿರುವ ಅಂದ್ರೆ ಎಲೆಗಳು, ಆ ಅಶ್ವತ್ಥ ವೃಕ್ಷಕ್ಕೆ ಏನು ಎಲೆಗಳವ ಅವೆಲ್ಲವೂ ಕೂಡ ಭಗವಂತನಿನ್ನ ಅವಯವಗಳು ಅಂತ ಹೇಳ್ತಾರ. ಪಾದಪೇಂದ್ರೆನಿಸಿ, ಪಾದಪ ಅಂತಂದ್ರ ಗಿಡ, ಅದಕ್ಕೆ ನೀನು ಗಿಡದೊಳಗೆ ನಿಂತು ಇಲ್ಲಿ ನರಸಿಂಹದೇವರು ಅಂತಿಕೊಂಡು ನೀನು ಗಿಡದ ಆಕಾರದೊಳಗೆ ನೀನು ಇಲ್ಲಿ ಇದ್ದಿ ಅಂತಿಕೊಂಡು ಇಲ್ಲಿ ಅದಕ್ಕೆ ಹೇಳ್ತಾರ. ಸೂರ್ಪಾಲಿ ಕ್ಷೇತ್ರದೊಳಗ ಅಶ್ವತ್ಥ ವೃಕ್ಷದ ಆಕಾರದೊಳಗ ನೀನು ನೆಲೆ ನಿಂತಿದ್ದೀಯಾ ಅಂತಿಕೊಂಡು ಇಲ್ಲಿ ಹೇಳ್ತಾರ. ಆಮೇಲೆ ಮೂರನೇ ನುಡಿಯೊಳಗೆ ಹೇಳ್ತಾರ, ಧರೆಗಧಿಕ ಸುಕ್ಷೇತ್ರ ಶೂರ್ಪಾಲಯವ ನೋಡಿ, ಮೆರೆಯುತಿಹ ಕೃಷ್ಣ ವೇಣಿಯ ತೀರದಲ್ಲಿ ಮೂಡಿ, ಹರ ಗರುಡ ಗಣಪರೊಡಗೂಡಿ ನಲಿವ ಗುರು ಮಹಿಪತಿ ಸ್ವಾಮಿ ಕಾಯೋದಯ ಮಾಡಿ ಅಂತಿಕೊಂಡು ಹೇಳ್ತಾರ. ಧರೆಗಧಿಕ ಅಂದ್ರ ಭೂಮಿಯೊಳಗ ಅತ್ಯಂತ ಅಧಿಕವಾದ ಪುಣ್ಯಕ್ಷೇತ್ರ ಶೂರ್ಪಾಲಿ ಕ್ಷೇತ್ರ ಅಂತ ಹೇಳ್ತಾರ. ಯಾಕಂದ್ರೆ ಕೃಷ್ಣಾ ನದಿ ದಂಡೆ ಮೇಲೆ ಹರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಕೂಡ ಪವಿತ್ರ ಅಂತಿಕೊಂಡು ಒಂದು ಕೃಷ್ಣದಾಸರು ತಮ್ಮ ಕೃಷ್ಣವೇಣಿಯ ಕೃಷ್ಣಾ ನದಿಯ ಒಂದು ಕುರಿತು ವರ್ಣನೆ ಮಾಡುವತ್ನ ಹೇಳ್ತಾರ. ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ಕೃಷ್ಣಾ ನದಿ, ಅದಕ್ಕೆ ಅಂತ ದಂಡಿಯೊಳಗಿರ್ತಕ್ಕಂಥ ಒಂದು ಪವಿತ್ರವಾದ ಕ್ಷೇತ್ರ ಶೂರ್ಪಾಲಯ ಕ್ಷೇತ್ರ ಅಂತ ಹೇಳ್ತಾರ. ಅಲ್ಲಿ ಹರ ಗರುಡ ಗಣಪರೊಡಗೂಡಿ. ಅಲ್ಲಿ ನಾವು ಶೂರ್ಪಾಲಿ ಕ್ಷೇತ್ರದೊಳಗೆ ರುದ್ರದೇವರಿದ್ದಾರ, ಕೋಟೇಶ್ವರ ಅಂತ ಇದ್ದಾರೆ. ಸಾಕಷ್ಟು ಒಂದು ರುದ್ರದೇವರ ಲಿಂಗಗಳು ಅಲ್ಲಿ ಶೂರ್ಪಾಲಿ ಒಳಗೆ ನಮಗೆ ಸಿಗ್ತದೆ. ಆಮೇಲೆ ಶೂರ್ಪಾಲಿ ನರಸಿಂಹದೇವರ ಕ್ಷೇತ್ರದ ಕೆಳಗನೆ ಅಲ್ಲೊಂದು ಗಣಪತಿ ವಿಗ್ರಹ ಅದ, ಗರುಡ ದೇವರಿದ್ದಾರೆ. ಎಲ್ಲವೂ ಕೂಡ ಒಂದು ಅಲ್ಲೇ ಕ್ಷೇತ್ರದೊಳಗವ. ಇವರೆಲ್ಲರ ಜೊತೆ ಕೂಡಿ ನೀನು ಅಲ್ಲೇ ಗುರು ಮಹಿಪತಿ ಸ್ವಾಮಿ ಕಾಯೋದಯ ಮಾಡಿ ನಮಗೆ ನೀನು ನಮ್ಮನ್ನ ಕಾಯಿ ನಮ್ಮನ್ನ ರಕ್ಷಣೆ ಮಾಡು ಅಂತಿಕೊಂಡು ಅಲ್ಲಿ ಶೂರ್ಪಾಲಿ ನರಸಿಂಹದೇವರಿಗೆ ಒಂದು ಪ್ರಾರ್ಥನೆಯನ್ನ ಮಾಡ್ತಾರ. ಆ ಒಂದು ಪ್ರಾರ್ಥನೆಯನ್ನ ಮಾಡಿ ನರಸಿಂಹದೇವರ ಒಂದು ಅನುಗ್ರಹವನ್ನ ಕೇಳೋಣಂತ.
ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ, ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ, ಏನು ಕಾರಣವಿಲ್ಲಿ ನಿಂದೆ. ಹೊರೆಯಲೈ ತರಲು ಹಂಬಲಿಪ ಪ್ರಹ್ಲಾದಿಲ್ಲ, ದುರಿತ ಪರಿಹರಿಸಲಿಕ್ಕೆ ಹಿರಣ್ಯಕಾಸುರನಿಲ್ಲ. ಹೊರೆಯಲೈ ತರಲು ಹಂಬಲಿಪ ಪ್ರಹ್ಲಾದಿಲ್ಲ, ದುರಿತ ಪರಿಹರಿಸಲಿಕ್ಕೆ ಹಿರಣ್ಯಕಾಸುರನಿಲ್ಲ. ಸುರರಿಗೂ ಪಟಳವೇನು ಇಲ್ಲ, ಸ್ತಂಭ ಬಿರುದು ತೋರುವ ಅಹೋಬಲದ ಸ್ಥಳವಲ್ಲ, ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ, ಏನು ಕಾರಣವಿಲ್ಲಿ ನಿಂದೆ. ಸಿರಿಯ ಮೋಹನ ನಿಮ್ಮ ರೂಪವನು ಆವರಿಸಿ ಮರದ ಬೇರ್ಗಳೆ ಪಾದ ಕೊಂಬುಗಳ ಕರಧರಿಸಿ, ಸಿರಿಯ ಮೋಹನ ನಿಮ್ಮ ರೂಪವನು ಆವರಿಸಿ ಮರದ ಬೇರ್ಗಳೆ ಪಾದ ಕೊಂಬುಗಳ ಕರಧರಿಸಿ, ಶಿರಸಾಗ್ರ ಮದ್ದುದರ ವೆರಸಿ ಪರ್ಣದಿರುವ ಅವಯವ ಮಾಡಿ ಪಾದ ಪೇಂದ್ರನಿಸಿ, ಏನು ಕಾರಣವಿಲ್ಲಿ ನಿಂದೆ ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ, ಏನು ಕಾರಣವಿಲ್ಲಿ ನಿಂದೆ. ಧರೆಗಧಿಕ ಸುಕ್ಷೇತ್ರ ಶೂರ್ಪಾಲಯವ ನೋಡಿ ಮೆರೆಯುತಿಹ ಕೃಷ್ಣ ವೇಣಿಯ ತೀರದಲ್ಲಿ ಮೂಡಿ, ಧರೆಗಧಿಕ ಸುಕ್ಷೇತ್ರ ಶೂರ್ಪಾಲಯವ ನೋಡಿ ಮೆರೆಯುತಿಹ ಕೃಷ್ಣ ವೇಣಿಯ ತೀರದಲ್ಲಿ ಮೂಡಿ, ಹರಗರುಡ ಗಣಪರೊಡಗೂಡಿ ನಲಿವ ಗುರು ಮಹೀಪತಿ ಸ್ವಾಮಿ ಕಾಯೋದಯ ಮಾಡಿ, ಏನು ಕಾರಣವಿಲ್ಲಿ ನಿಂದೆ. ಅಶ್ವತ್ಥ ಶ್ರೀ ನಾರಸಿಂಹೆನಿಸಿ ಅಜಭವರ ತಂದೆ, ಏನು ಕಾರಣವಿಲ್ಲಿ ನಿಂದೆ, ಏನು ಕಾರಣವಿಲ್ಲಿ ನಿಂದೆ, ಏನು ಕಾರಣವಿಲ್ಲಿ ನಿಂದೆ.
ಧನ್ಯವಾದಗಳು.